ಈ ಡಿಜೆ ಇಂದ ಸುಮಾರು 200 ಡಿಸಿಬಲ್ ಆಗ್ತಾ ಇದ್ದೀವಿ. ಬಹುಸಂಖ್ಯಾತ ದಾವಣಗೆರೆಯಲ್ಲಿರ್ತಕ್ಕಂಥ ಎಲ್ಲ ಜನರು ಡಿಜೆ ಬೇಡ ಅನ್ನುವ ಉದ್ದೇಶವನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಡಿಜೆಯನ್ನ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ನಿಮ್ದು ಏನಿದ್ರು ರಾಜ್ಯ ಶಾಮಿಯಾನ ಡೆಕೋರೇಟರ್ಸ್, ಶಾಮಿಯಾನಕ್ಕೆ ನಾವೇನು ತೊಂದರೆ ಕೊಟ್ಟಿಲ್ಲ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ದಾವಣಗೆರೆ ಜಿಲ್ಲೆಯಾದ್ಯಂತ ಈದ್ ಮಿಲಾದ್ ಹಾಗೂ ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ಜಿಲ್ಲಾಡಳಿತ ಡಿಜೆ ನಿಷೇಧ ಮಾಡಿದೆ ಎಂದು ದಾವಣಗೆರೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಅವರು ಮಾತನಾಡಿ, ದಾವಣಗೆರೆ ಜನರು ಡಿಜೆ ಬೇಡ ಎಂದಿದ್ದಾರೆ. ನಾವು ಡಿಜೆ ಮಾತ್ರ ಬ್ಯಾನ್ ಮಾಡಿದ್ದೀವಿ. ಶಾಮಿಯಾನ, ಮೈಕ್ ಸಿಸ್ಟಮ್ ಹಾಗೂ ಡೆಕೋರೇಷನ್ ಮಾಡುವವರಿಗೆ ಯಾವುದೇ ನಿರ್ಬಂಧ ಮಾಡ್ತಾ ಇಲ್ಲ ಎಂದು, ಜಿಲ್ಲೆಯಲ್ಲಿ ಡಿಜೆ ಮಾತ್ರ ನಿಷೇಧ ಮಾಡಿದ್ದೀವಿ, ಆದ ಕಾರಣ ಮೆರವಣಿಗೆಯಲ್ಲಿ ಡಿಜೆ ಅನುಮತಿ ಇಲ್ಲ ಎಂದರು. ಹೆಚ್ಚಿನ ಸುದ್ದಿಗಾಗಿ ನಮ್ಮ ಆಪ್ಕಿ ಆವಾಜ್ ಸುದ್ದಿವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರ್ ಮಾಡಿ.
ಸಾರ್ವಜನಿಕ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಹಬ್ಬದಲ್ಲಿ ಮೆರವಣಿಗೆ ನಡೆಸಲು ಡಿಜೆಗೆ ಅನುಮತಿ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ಹಬ್ಬದ ದುಡಿಮೆಯನ್ನು ನಂಬಿ ಲಕ್ಷಾಂತರ ರೂಗಳ ಬಂಡವಾಳ ಹೂಡಿಕೆ ಮಾಡಿದ್ದು, ಇದರಿಂದ ಟ್ರ್ಯಾಕ್ಟರ್ ಮಾಲೀಕರ ಜೀವನ ನಿರ್ವಹಣೆ, ಚಾಲಕರ ಜೀವನ ನಿರ್ವಹಣೆ, ಜನರೇಟರ್ ಮಾಲೀಕರು ಹಾಗೂ ಆಪರೇಟರ್ಗಳ ಜೀವನ ನಿರ್ವಹಣೆ, ದೀಪಾಲಂಕಾರದವರು, ಕಾರ್ಮಿಕರ ಜೀವನ ನಿರ್ವಹಣೆ, ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಾವಿರಾರು ಕುಟುಂಬದ ಜೀವನ ನಿರ್ವಹಣೆ ಇದರಿಂದ ನಡೆಯುತ್ತಿದೆ. ಗೋಡಾನ್ ಬಾಡಿಗೆ ಹಾಗೂ ಮಳಿಗೆ ಬಾಡಿಗೆ ಕಟ್ಟಲು ಕೂಡ ಇದರಿಂದ ಸಹಾಯವಾಗ್ತಿದೆ. ಆದ ಕಾರಣ ದಯಮಾಡಿ ಸಾರ್ವಜನಿಕ ಮೆರವಣಿಗೆ ಸಂದರ್ಭದಲ್ಲಿ ಡಿಜೆ ಬಾಡಿಗೆಗೆ ನಡೆಸಲು ಅನುವು ಮಾಡಿಕೊಡಬೇಕಂತ ಹೇಳಿ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಒಂದು ಉದಾಹರಣೆ ಹೇಳಬೇಕು ಅಂದ್ರೆ ಟ್ರ್ಯಾಕ್ಟರ್ದಾರ ಜೀವನ ಅಂತ ಹೇಳ್ತಾ ಇದ್ದೀರಿ. ಇಲ್ಲಿ ಮಾಧ್ಯಮದವರು ಇದ್ದಾರೆ, ಬಹಳ ಒಳ್ಳೆಯದು. ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ಗೊತ್ತಾಗಲಿ. ಟ್ರ್ಯಾಕ್ಟರ್ ಯಾರು ನೀವು ತೆರಿಗೆ ಕಟ್ಟಿ ಪಾವತಿ ತೆಗೆದುಕೊಂಡಿಲ್ಲ, ಖರೀದಿ ಮಾಡಿಲ್ಲ, ಅದು ಕೃಷಿ ಚಟುವಟಿಕೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಈಗ ನಮ್ಮ ಪೊಲೀಸರ ಅಡಿಷನಲ್ SP ಅವರ ಒಬ್ಬರು ಪೊಲೀಸು 20 ದಿನದಿಂದ ರಸ್ತೆ ಮಧ್ಯೆ ನಿಲ್ಸಿರ್ತಕ್ಕಂಥ ಟ್ರ್ಯಾಕ್ಟರ್ಗೆ ಹೊಡೆದು ತೀರ್ಕೊಂಡ್ರು. ಅವರ ಫ್ಯಾಮಿಲಿಗೆ ಬರ್ತೀರಾ ನೀವು? ಈ ಡಿಜೆ ಇಂದ ಸುಮಾರು 200 ಡಿಸಿಬಲ್ ಆಗ್ತಾ ಇದ್ದೀರಿ. ಬಹುಸಂಖ್ಯಾತ ದಾವಣಗೆರೆಯಲ್ಲಿರ್ತಕ್ಕಂಥ ಎಲ್ಲ ಜನರು ಡಿಜೆ ಬೇಡ ಅನ್ನುವ ಉದ್ದೇಶವನ್ನೇ ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ. ಪೊಲೀಸ್ ಇಲಾಖೆಯು ಕೂಡ ಒಪ್ತಾ ಇಲ್ಲ. ಹಾಗಾಗಿ ನಾವು ಡಿಜೆಯನ್ನ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ನಿಮ್ದು ಏನಿದ್ರು ರಾಜ್ಯ ಶಾಮಿಯಾನ ಡೆಕೋರೇಟರ್ಸ್, ಶಾಮಿಯಾನಕ್ಕೆ ನಾವೇನು ತೊಂದರೆ ಕೊಟ್ಟಿಲ್ಲ. ಧ್ವನಿ ಮೈಕ್ ಹಾಕೊಳ್ಳೋದಕ್ಕೆ ನಾವೇನು ಹೇಳಿಲ್ಲ. ನೀವು ಪರ್ಮಿಷನ್ ತೆಗೆದುಕೊಂಡು ಪರ್ಮಿಸಬಲ್ ಮಾಡ್ಕೊಳ್ಳಿ. ಬೆಳಕು ನೀವೇನು ಬೆಳಕು ಹಾಕೊಳ್ಳೋದಕ್ಕೆ ನಮ್ದೇನಿಲ್ಲ. ಡಿಜೆ ಮಾತ್ರ ನಾವು ಕೊಡೋದಿಲ್ಲ.
ಜನಕ್ಕೆ ಎಕ್ಸಾಮಿನೇಷನ್ ನಡೀತಕ್ಕಂಥದ್ದು ಮಿಡ್ ಟರ್ಮ್ 2 ತಿಂಗಳು ಅವಧಿವರೆಗೂ ಕೂಡ ನೀವು ಮಾಡ್ತಾ ಇರ್ತೀರಿ. ಆ ರೋಡ್ನಲ್ಲಿ ಮಕ್ಕಳು ಓದಂಗೆ ಇಲ್ಲ. ಪೇಷಂಟ್ಸ್ಗಳಿಗೆ ಆರೋಗ್ಯದ ಮೇಲೆ ತೊಂದರೆ, ಹಾರ್ಟ್ ಪೇಷಂಟ್ಗಳು ತೊಂದರೆ. ಕಳೆದ ವರ್ಷ ENT ಇದ್ರೊಳಗಡೆ ಹೈಯೆಸ್ಟ್ ಪ್ರಕರಣಗಳು ಕಿವಿ ಕೇಳಿಸೋದಿಲ್ಲ ಅಂತ ಹೋಗಿದ್ದಾರೆ. ಹಾಗಾಗಿ ಡಿಜೆಗೆ ಮಾತ್ರ ನಾವು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಅಂತೂ ನಾವಂತೂ ಒಪ್ಪೋದಿಲ್ಲ, ನಾವು ಕೊಡೋದಿಲ್ಲ. ಮಿಕ್ಕಿದ್ದನ್ನ ನಿಮ್ಗೆ ಯಾವ್ದಕ್ಕೂ ನಮ್ದು ಆಕ್ಷೇಪಣೆ ಇಲ್ಲ, ಯಾರ ಮೇಲೂ ಹೊಟ್ಟೆ ಒಡೆಯ ಮೇಲೂ ನಮ್ದು ಉದ್ದೇಶ ಇಲ್ಲ. ಡಿಜೆ ಮಾತ್ರ ಆಗೋದಿಲ್ಲ.
ಸರ್, ಒಂದು ಡಿಸೇಬಲ್ ನಂತರ ಎಲೆಕ್ಟ್ರಿಷಿಯನ್.